ಹಲೋ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ನಾನು ಹೇಳ್ಕೊಡ್ತಾ ಇದ್ದೇನೆ. ಉಳಿದ ಅನ್ನದಲ್ಲಿ ಅಥವಾ ಅನ್ನದಲ್ಲಿ ರೈಸ್ ರೈಸ್ ಐಟಮಲ್ಲಿ ಮಾಡುವಂಥದ್ದು. ಇದು ಮಕ್ಕಳಿಗೆ, ದೊಡ್ಡವರಿಗೆ, ಪ್ರಾಯದವರಿಗೆ ಎಲ್ರಿಗೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ಯಾರೂ ಬೇಡ ಅನ್ನೋದಿಲ್ಲ, ಅಷ್ಟು ಒಳ್ಳೆ ಡಿಲಿಷಿಯಸ್ ಆಗಿ ಮಾ ಡಿಲಿಷಿಯಸ್ ಆಗಿರುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಇದನ್ನು ಮಾಡೋದು ಹೇಗಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಎಲ್ಲರೂ ವಿಡಿಯೋನ ಕಂಪ್ಲೀಟ್ ನೋಡಿ. ಗ್ಯಾಸ್ ಆನ್ ಮಾಡಿ ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ತೆಂಗಿನೆಣ್ಣೆ ಹಾಕ್ತೇನೆ. ಒಂದೆರಡು ಮೂರು ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೇನೆ. ಫಸ್ಟಿಗೆ ನಮ್ಗೆ ಇದೆಲ್ಲ ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂಥದ್ದು ಎಲ್ಲ ಫಸ್ಟೇ ರೆಡಿ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಎಣ್ಣೆ ಬಿಸಿ ಆದಾಗೆ ನಾನು ನಾವು ಇದಕ್ಕೆ ಬಟಾಟೆಯನ್ನು ಹಾಕಿ, ಎಣ್ಣೆ ಬಿಸಿ ಆಯಿತು. ತೆಳುವಾಗಿ ಚಾಪ್ ಮಾಡಿದ್ದು ಬಟಾಟೆ ತೆಳು ಸ್ಲೈಸ್ ಮಾಡಬೇಕು ಇದನ್ನು. ಈಗ ಇದನ್ನು ಫ್ರೈ ಮಾಡಿ ತೆಗೆಯುವ. ಒಂದೆರಡು ಮೂರು ಸ್ಪೂನ್ ಎಣ್ಣೆ ಅಷ್ಟೇ ಸಾಕು ನಮಗೆ ಫ್ರೈ ಮಾಡಲಿಕ್ಕೆ. ಸ್ವಲ್ಪ ಬ್ರೌನಿಷ್ ಬರೋ ತನಕ ಫ್ರೈ ಮಾಡುವ. ಬಟಾಟೆ ಒಳ್ಳೆ ಫ್ರೈ ಆಯಿತು. ಈಗ ನಾವು ತೆಗೆದು ಸಪ್ರೇಟ್ ಮಾಡುವ. ಇದನ್ನು ಬೇರೆ ಪ್ಲೇಟಿಗೆ ಹಾಕಿಡುವ. ಬೇರೆ ಪ್ಲೇಟಲ್ಲಿ ಇಟ್ಟಿದ್ದೇನೆ. ಈಗ ನಾವು ಇದಕ್ಕೆ ಬೇವಿನ ಎಲೆ ಮತ್ತು ಸಾಸಿವೆ ಹಾಕು. ಬೇವಿನ ಎಲೆ ಹಾಕಿದೆ, ಸಾಸಿವೆ ಸಹ ಹಾಕಿದೆ. ನೋಡಿ, ಪಟ್ ಪಟ್ ಅಂತೇಳಿ ಇದು ಹಾರ್ತಾ ಇದೆ. ಈಗ ನಾವು ಅದಕ್ಕೆ ನೀರುಳ್ಳಿಯನ್ನು ಹಾಕುವ. ಗ್ಯಾಸನ್ನು ಸ್ವಲ್ಪ ಸ್ಲೋ ಮಾಡುವ. ಸ್ವಲ್ಪ ನೀರುಳ್ಳಿ ಬಾಡಿದೆ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕುವ ಒಂಚೂರು. ಮೀಡಿಯಮ್ ಸೈಜಿದ್ದು ಮೂರು ಚಿಲ್ಲಿ ಕಟ್ ಮಾಡಿಟ್ಟಿದ್ದೇನೆ ಮೆಣಸು, ಅದನ್ನು ಹಾಕುವ. ಈಗ ಕಟ್ ಮಾಡಿಟ್ಟ ಟೊಮೆಟೊ ಸಹ ಹಾಕುವ. ಈಗ ಟರ್ಮರಿಕ್ ಹಾಕುವ. ನೋಡಿ, ಇದೆಲ್ಲ ಮಿಕ್ಸ್ ಆಯಿತು. ಈಗ ಒಳ್ಳೆ ಇಷ್ಟು ಜಾಸ್ತಿ ಬಾಡಿಸೋದು ಬೇಡ, ಅಗತ್ಯ ಇಲ್ಲ ಇದಕ್ಕೆ, ಮೀಡಿಯಮ್ ಮಾತ್ರ ಸಾಕು. ಮತ್ತು ಇದಕ್ಕೆ ನಾವೀಗ ಸ್ವಲ್ಪ ಉಪ್ಪನ್ನು ಹಾಕುವ. ಉಪ್ಪು ಉಪ್ಪನ್ನು ಹಾಕುವುದಂದರೆ ಈಗ ಬೇಕಾದ ಯಾ ಇದು ಸ್ವಲ್ಪ ಉಪ್ಪು ಹಾಕ್ತೇನೆ. ಯಾರು ರೈಸಿಗೆ ಉಪ್ಪು ಹಾಕ್ತೀರೋ ಅವ್ರು ರೈಸಿಗೆ ಜಾಸ್ತಿ ಉಪ್ಪು ಹಾಕಬೇಡಿ, ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕಿದೆ. ನಾನು ಆಯಿಲ್ ಜಾಸ್ತಿ ಹಾಕಲಿಲ್ಲ. ಇದೇ ಅದ್ರ ಉಳಿದ ಒಂದು ಟೂ ಸ್ಪೂನಲ್ಲಿ ಅದರಲ್ಲೇ ಬಟಾಟೆ ಫ್ರೈ ಮಾಡಿದೆ, ಅದು ಉಳಿದದ್ರಲ್ಲಿ ಇದು ಮಾಡಿದ್ದೇನೆ. ಜಾಸ್ತಿ ನೋಡಿ ಎಣ್ಣೆ ಪಸೆಯೋದು ಕಾಣಿಸ್ತಾ ಇಲ್ಲ ನೋಡಿ. ಯಾರಿಗೆ ಜಾಸ್ತಿ ಸ್ವಲ್ಪ ಎಣ್ಣೆ ಬೇಕಿದ್ದವರು ಎಣ್ಣೆ ಸ್ವಲ್ಪ ಹಾಕ್ಕೊಳ್ಬೋದು, ಸಾಕು. ಇದೀಗ ರೈಸ್ ಹಾಕ್ತೇನೆ. ರೈಸ್ ಹಾಕಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು. ಎಲ್ಲ ಮಿಕ್ಸ್ ಆಯ್ತು ಈಗ ನೋಡಿ. ಎಣ್ಣೆ ಪಸೆನೂ ಇಲ್ಲ, ಅಷ್ಟೇನಿಲ್ಲ, ಹೆಲ್ದಿಯಾಗಿದೆ ನೋಡಿ. ಈಗ ನಾವು ಫ್ರೈ ಮಾಡಿಟ್ಟ ಬಟಾಟೆಯನ್ನು ಸ್ಪ್ರಿಂಕಲ್ ಮಾಡುವ. ಬಟಾಟೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿ ಹಾಕಿದ್ರು ತುಂಬ ಟೇಸ್ಟಿ ಆಗುತ್ತೆ. ಮಕ್ಕಳಿಗೆ ಮಕ್ಕಳು ಅಂತೂ ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಇದನ್ನು. ಎಲ್ರಿಗೂ, ದೊಡ್ಡವರಿಗೂ ಆಗಲಿ, ಚಿಕ್ಕ ಮ ಪ್ರಾಯದವರಿಗಾಗಲಿ, ಎಲ್ರಿಗೂ ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ಬೇಕಾದರೆ ನೀವು ಬೆಳಗ್ಗೆನೂ ಮಾಡಿ ತಿನ್ಬೋದು, ಮಕ್ಕಳು ಬಂದಾಗ ಈವ್ನಿಂಗಲ್ಲೂ ಸಹ ಅವರಿಗೆ ಮಕ್ಕಳಿಗೆ ಮಾಡಿ ಕೊಡ್ಬೋದು. ಸ್ಕೂಲಿಂದ ಬರ್ತಾರೆ, ಒಂದು healthy food ಆಗುತ್ತೆ ಮಕ್ಕಳಿಗೆ. ಸ್ವಲ್ಪ ಬಟಾಟೆ ಜಾಸ್ತಿ ಹಾಕಿದರೆ ಇನ್ನೂ ಖುಷಿಯಾಗಿ ತಿಂತಾರೆ ಮಕ್ಕಳು. ದೊಡ್ಡವರೇ ಮಾಡು ತಿನ್ನೋದಾದ್ರೆ ಬಟಾಟೆ ಸ್ವಲ್ಪ ಕಮ್ಮಿ ಹಾಕಿದ್ರು ಅಡ್ಡಿಲ್ಲ, ಮೀಡಿಯಮ್ ಸ್ವಲ್ಪ ಬಟಾಟೆ ಅಂತೂ ತುಂಬ ಟೇಸ್ಟ್ ಆಗುತ್ತೆ. ಇದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಎಷ್ಟು ಒಳ್ಳೆ ಬ್ರೇಕ್ಫಾಸ್ಟ್ ಆಗಿದೆ. ಮಕ್ಕಳಿಗೆ ಬೇಕಿದ್ದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಸಕ್ಕರೆ ಹಾಕಲಿಲ್ಲ. ಮಕ್ಕಳಿಗೆ ಬೇಕಂತ ಅನಿಸಿದರೆ ಮಾತ್ರ ಸಕ್ಕರೆ ಹಾಕ್ಕೊಳ್ಳಿ, ಹಾಕಿ ಕೊಡ್ಬೋದು ಅವರಿಗೆ. ಮೋಟಿವೇಶನಿಗೋಸ್ಕರ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ನಾವು ಮಾಡಿ ಹಾಕ್ತಿದ್ದೇನೆ. ದಯವಿಟ್ಟು ಎಲ್ಲರೂ ನೋಡಿ. ಬ್ರೇಕ್ಫಾಸ್ಟ್ ನೋಡಿ ನೀವು ನೀವು ನಾನು ತಿಂತಾ ಇದ್ದೇನೆ, ನೀವು ತಿನ್ನಿ.